ವರದರಾಜ ಅಂತ ಇದು ಬೇಡ, ದೇವ್ರ ಸೀರೆ ಬೇರೆ ಸೀರೆ ಇಟ್ಕೊಂಡಿದ್ದು ಬೇರೆ ಕೊಡು, ಹುಡುಗರ ಕೊಡು. ಈ ವರದರಾಜ ಅಂತ ನಿಮ್ಗೆ ಗೊತ್ತಿರುತ್ತೆ, ಸೀಗೆಬಾಗಿಯಿಂದ ಒಂದು ಗ್ರಾಮ, ಉಳಿಯಾರ ಹತ್ರ ದುರ್ಗಮ್ಮ ದೇವಸ್ಥಾನ. ದುರ್ಗಮ್ಮ ದೇವಸ್ಥಾನ ಈಗ ಯಾರು ಬಡಬಗ್ರು ಬಂದ್ರೆ, ಕಷ್ಟರು ಬಂದ್ರೆ ಅವ್ರನ್ನ ಇಟ್ಕೋಬೇಕು ಅಂದ್ರೆ ನಮ್ಮ ಬಾಲ ಹೇಳ್ತಿದ್ದ, ರಾತ್ರಿ ಹನ್ನೊಂದು ಗಂಟೆ ಆಗಾಗಲೇ ಅವ್ರ ಮನೆ ಕೆಲಸನ ಬಿಟ್ಟು ಬಂದು ದೇವ್ರನ್ನ ಸೇವೆ ಮಾಡ್ತಕ್ಕಂಥ ಪುಣ್ಯಾತ್ಮರು ಅಂತವ್ರು. ಹಂಗಾಗಿ ಕೆಲವೊಂದು ವಿಚಾರಗಳು ಇಡೀ ಅಂತ ಇತರರುಗಳನ್ನ ಹೇಳ್ಕೊಡ್ತಿರ್ತಾರೆ ದೇವ್ರಿಗೆ. ಇವ್ರು ನಮಗೆ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಿರ್ತಾರೆ ಕೆಲವೊಂದು ವಿಚಾರಗಳನ್ನ. ಯಾಕೆಂದ್ರೆ ದುಡ್ಡು ಆಸೆ ದೊಡ್ಡದಲ್ಲ. ಇನ್ನು ಅಲ್ಲಿ ಮನೆ ಕಲ್ತಿರ್ತೀವಿ ರಂಗನಾಥ ಸ್ವಾಮಿ ಪೂಜಾರ ಬಂದಿದ್ದಾರೆ, ಅವ್ರ ಆಮೇಲೆ ನೋಡೋಣ. ಫಸ್ಟ್ ನಿಮ್ಮ ಹೆಸರು ವರರಾಜ್, ಹೇಗಿದ್ದೀರಿ? ಹಾ, ನೀವು ನಿಮ್ಮ ಜೀವನದಲ್ಲಿ ನಿಮಗೆ ದೇವರು ಯಶಸ್ಸು ಕೊಡಲಿ, ಆರೋಗ್ಯ ಆಯಸ್ ಕೊಡಲಿ. ನಾಲ್ಕು ಸಲ ನಿಮ್ಮನ್ನು ಆಡ್ಕೊಂಡು ನೀವು ಬರಬೇಕು, ಅದನ್ನ ನಾಲ್ಕು ಯಾಕಂದ್ರೆ ಒಂದ್ಸರಿ ಕರೆಕ್ಟಾ? ವರರಾಜ್ ಅವರಿಗೆ ಒಂದ್ಸರಿ ಸನ್ಮಾನ ಅಂತ ಬೇಡಿ, ಈ ಸನ್ಮಾನ ಅಲ್ಲ, ಗೌರವ ಸೀರೆ ಬೇರೆ ಸೀರೆ ಸೀರೆ ಕೊಡೋಣ. ಇದು ಒಳಗೆ ಇದು ದೇವರಿಗೆ ಕಟ್ಟ ಸೀರೆ, ಇದು ಆಗಲ್ಲ ಸುಮ್ಮನೆ ಕೊಟ್ಟರೆ ಮೇಲೆ ವರರಾಜ್ ಒಳ್ಳೆ ಕೊಡೋ ಬೈಕಲ್ಲಿ ಇನ್ನು ಹಂಗೆ ಒಳಗಿಟ್ಟು ಬೇರೆ ಸೀರೆ ಕೊಡೋಣ. ಕೊಡ್ತೀಯಾ? ಒಳಗೆ ಹೋಗ್ತೇವೆ, ಒಳಗೆ ಹೋಗಿಲ್ವಾ? ಬಂದು ಹಂಗೆ ಇಟ್ಕೊಂಡು ನಿನ್ ಕಡೆ ಕೊಂಡೋಗ್ಬಿಡು. ಹಾಗಾದ್ರೆ ಒಳಗೆ ದೇವ್ರ ಹೋಗೋಣ ಒಳಗೆ. ಅಲ್ಲಿ ಒಂದು ಸೀರೆ ದೇವ್ರ ಸೀರೆ ನಾನೇ ಕೊಡಲ್ಲ, ನೀ ಕೊಡ್ತೆ. ಇಲ್ಲ ಇಲ್ಲ, ಅಲ್ಲಿ ಬರುತ್ತೆ ಅನ್ನ ದೇವ್ರ ತೋರ್ಸು ನೋಡಿ, ಹೋಗ್ಬನ್ನಿ ಅಂತಂದ್ರೆ ನೋಡಿ, ಯಾರಿಗೆ ಸೊಂಟ ನೋವು
ಜಯ ದುರ್ಗಾ ಧರ್ಮ ತಾಯಿ ಪಂಚಮ ಕಲ್ಯಾಣ. ನನ್ನ ಮಗನಿಗೆ ಆಯುಷ್ ಆರೋಗ್ಯ ಕೊಟ್ಟು, ಯಾರ ಕಣ್ಣು ದೃಷ್ಟಿ ಇಲ್ದಂಗೆ, ಯಾರ ಮಾಟ ಮಂತ್ರ ಯಂತ್ರ ತಂತ್ರ ದೃಷ್ಟಿ ಇಲ್ದಂಗೆ ನನ್ನ ಮಗನಿಗೆ ದೀರ್ಘಾಯುಷ್ ಕೊಟ್ಟು, ಇನ್ನ ನಮ್ಮ ದುರ್ಗಾ ದೇವಸ್ಥಾನದಲ್ಲಿ ಮೆರೀಲಿ ನನ್ನ ಮಗ. ಇಲ್ಲೆಲ್ಲಾರ್ಗು ತಿರುಪತಿಗೆ ಇನ್ನೂ ಗಟ್ಟಿ ಗಟ್ಟಿ ನನ್ನ ಮಗ ದೀರ್ಘಾಯುಷ್ವಾಗಿದ್ದು ಆಯುಷ್ ಆರೋಗ್ಯದಿಂದ ಇದ್ದು ಮೆರಿಯಪ್ಪ.
ನಿಮ್ಮಂತರ ಆಶೀರ್ವಾದ ಇದ್ರೆ ಇನ್ನೂ ಬೈಯೋದೆಯಾ ಅಲ್ವಾ? ಇಂಥ ತಾಯಿಯರ ಆಶೀರ್ವಾದ ಇದ್ರೆ ಇನ್ನೊಂದು ಹತ್ತು ಜನ ಬೈಯೋದೆ ಬೈಯೋದು ಬೈಯೋದೆ ಅಲ್ವಾ? ಮಮ್ಮಿ ಊಟ ಮಾಡ್ಕೊಂಡು ಬನ್ನಿ ಆಯ್ತಾ? ಊಟ ಮಾಡಿ ಫಸ್ಟ್ ಪ್ರಾಮುಖ್ಯತೆ ಬಯಸ್ಕೊಂತೀರಿ, ಮೆಸೇಜ್ ಮಾಡ್ತೀರಿ, ಏನೋ ಅಂತೀರಿ, ಊಟದಾಗ ಹೋಗ್ತೀರಿ ನೀವೆಲ್ಲ. ಅನ್ನದ ಋಣ ನೋಡಿ ನೀವೇ ದುಡ್ಡು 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 ನಮಗೆ ಕೊಡ್ತಾ ಇದೀರಿ ಅಂತಂದ್ರೆ ನಾವು ದಿನನಿತ್ಯ ಎದ್ಕೊಂತೀರಿ ಸುಸ್ತಾಗ್ತಾರ ಅಂತ ಕಲ್ ಸುಸ್ತಾಗೋದು ಪರವಾಗಿಲ್ಲ, ನೀವು ಕೊಡೋ ಸಂಬಳಕ್ಕೆ ನಾವು ಕೆಲಸ ಮಾಡ್ಲೇಬೇಕು, ತಾಯಿ ಸೇವೆ ಮಾಡ್ಲೇಬೇಕು. ಅಥವಾ ಹ್ಯಾಂಡಿಕ್ಯಾಪ್ ಪೇಷಂಟ್ ಇರತಕ್ಕಂಥ ಮಕ್ಕಳ ಕಡೆ ಬನ್ನಿ, ನಾನು ನಂತರ ಕೊಡ್ತಂತೆ. ನೀವು ಹ್ಯಾಂಡಿಕ್ಯಾಪ್ಟ್ ಅಲ್ಲೊಂದ ಸ್ವಲ್ಪ ನಾಲ್ಕು ಪೀಸ್ ಒಂದು ನಾಲ್ಕು ಸೀರೆ ನಾಲ್ಕು ಸೀರೆ ಕೊಡಪ್ಪಲ್ಲಿ ಬೆಳಗ್ಗೆ ಕೆಲಸ ಮಾಡೋದಿದ್ದಾರೆ, ಬಟ್ ದೇವ್ರ ಸೀರೆನೇ ಕೊಡಿ, ಪರವಾಗಿಲ್ಲ. ನೋಡಿ, ಅಂತರಗಳು ಕೊಡೋದು ನಿಮ್ಮ ನಂಬಿಕೆಗೋಸ್ಕರ. ಅಂತರ ಕೊಟ್ಟರೆ ಮನೆ ಉಂಡು ಮಾತ್ರ ನಾ ಜವಾಬ್ದಾರಲ್ಲ. ನಿಮ್ಗೆ ಗೊತ್ತಿರುತ್ತೆ, ನನ್ನ ದೇಶದೊಳಗೆ ಕೆಲಸ ಮಾಡೋರು ಪ್ರತಿಯೊಬ್ಬರು ಪೇಷಂಟ್ಗಳು ಪ್ರತಿಯೊಬ್ಬರು ಹುಷಾರಾದ ಅಂತಕ್ಕಂಥವ್ರು. ಈ ನೋಡಿ ಅಮ್ಮ ಹ್ಯಾಂಡಿಕ್ಯಾಪ್ಸ್ ಮತ್ತೆ ಧರ್ಮ ಬಂದು ಮುಸ್ಲಿಮಾನ್ ಜನಾಂಗ ಆದ್ರೂ ಕಸ ಹೊಡಿತಿ ಪುನರ್ಗೀತಿ. ನೀವು ನಮ್ಮ ಜಾತಿ ನಮ್ಮ ಧರ್ಮ ಗುದ್ದಾಡ್ ಸಾಯ್ತೀರಿ ಊರಲ್ಲಿ. ಹಾ, ನೀರಿಗೆ ಜಾತಿ ಇಲ್ಲ, ರೋಡಿಗೆ ಜಾತಿ ಇಲ್ಲ, ಗಾಳಿಗೆ ಜಾತಿ ಇಲ್ಲ, ಯಾಕಪ್ಪ ಸಾಯ್ತೀರಿ ಜನಗಳು? ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂದ್ರೆ ಗೊತ್ತಕ್ಕಂದ ಇವು ಬೇರೆ ಹಾಕ್ಬಾರ್ದು, ಇವನ್ನ ಇವು ಮಂತ್ರಗಳು ಬೇರೆ ಹಾಕಿರ್ತೀವಂತ ನಾವು ಅವ್ರಿಗೆ.
ಹೇಳಿ ಕೇಳ್ತಾ? ಏ ಒಂದ್ ನಿಮಿಷ ಇರಪ್ಪ, ಒಮ್ಮೆ ಗೊತ್ತಾಗಿಲ್ಲ. ಹಾಸ್ಪಿಟಲ್ ತೋರಿಸಿರಿ ಕಂದ, ಏನ್ ಹೇಳ್ತಾರೆ?
ಬಿಡು, ಅಲ್ಲಿ ಕೊಟ್ಟೆ ಬಿಡು, ಅಲ್ಲಿ ಐತೆ ಬಿಡೋಣ, ಸಾಕು.
ಕೂತು ಕೂತು ಕೂತು
ಬಾ ಏಯ್
ಎಲ್ಲ
ಹಾಂ ಇಲ್ಲಿ ಬಾ, ಬನ್ನಿ ಬರಲಿ ಕಳ್ಸಿರ.
ಅಮ್ಮಂಗೆ ಈ ಮಾಡ್ರ ಯಾರು?
ಸರಿ ಅಮ್ಮ, ಅಲ್ಲ ಹುಡುಗ ಐತೆ ನಮ್ಮ
ನಿಮ್ಮ ಮಕ್ಕಳು ಯಾರು? ಮನೆಯವ್ರು ನೋಡ್ಕೊಳ್ಳೋದು ಏನೇ ಕೆಲಸ?
ಹಾಂ ಅದನ್ನೇ ಮತ್ತೆ
ಮನೆ ಹೋಗಿದ್ರಾ? ಅಯ್ಯೋ ಕರ್ಕೊಂಡು ಹೋಗ್ರಿ ಕಂದ ಫ್ರೀ. ಅಯ್ಯೋ ಎಲ್ಲ ಯಾಕಂತೀಯಮ್ಮ? ಒಂದ್ ನಿಮಿಷ ಬಾಗ್ಲಾಕ್ ಬೇಡಿ, ಒಂದ್ ಸೀರಿಯಸ್ ಕೇಸ್ ಇದೆ. ಹಂಗೆ ದೇವ್ರ ಕೆಳಗೆ ನೋಡ್ತಾರೆ, ಕೆಳಗೆ ತೋರು, ಒಳಗ್ ಬೇಡ, ಅಲ್ಲಿ ಇಲ್ಲಿ ಕೆಳಗೆ ತೋರಿಸ್ತಿದ್ವಿ. ಬಾನು, ಏ ಬಾನು ಕೇಳುತ್ತಾನ? ಏ ಬಾನು, ಏ ಬಾನು ಕೇಳುತ್ತ? ಒಂದೇ ಒಂದ್ ನಿಮಿಷ, ಒಂದ್ ಸೀರಿಯಸ್ ಆದ ಅವ್ರು ಹೊರಡಂಗಿಲ್ಲ, ಹಂಗೆ ನೋಡ್ತಾರಂತ ದೇವ್ರನ್ನ. ಚೂರು ಅಲ್ಲಿ ಇಲ್ಲಿ ಕೆಳಗಿಂದ ದೇವ್ರ ತೋರಿಸಿ. ಈ ಗೇಟ್ ತೆಗೀರೋ ಒಂದ್ ನಿಮಿಷ, ಒಂದೇ ನಿಮಿಷ, ಈ ಗೇಟ್ ತೆಗಿಯಪ್ಪ. ತೋಣ ನೋಡಿ, ನೆನ್ಪಿಕೊಳ್ಳಿ. ಸರಿಯಮ್ಮ, ನೀವೇನ್ರ ಮನ್ಸರಲ್ಲಮ್ಮ, ನೀವು ಮನ್ಸರಾಗಲ್ಲ ಹಾಕಲ್ಲ ನೀವೆಲ್ಲ. ಯಾವನ ಸಾಹಿತ್ಯ ನೋಡ್ಬೇಕಮ್ಮ, ಯಾವನಮ್ಮ ಸ್ವಾಮಿಗೆ ಸಿಗ್ತಾನೆ. ನಮ್ಮ ನಮ್ಮಪ್ಪ ಹೇಳೇನೆ ಹೆಂಗ್ ಗೊತ್ತಪ್ಪ, ಪಾಪ ಋಣ ತೀರ್ಸಕ್ಕಾಗಲ್ಲ ಭಕ್ತರು, ಅವ್ರ ಋಣ ತೀರ್ಸ್ಬಿಡಿ ಅಂತ ನಮ್ಮ ಅಪ್ಪ ಇಟ್ಕೆ ಬಂದಿರೋದು ನಾವು. ನೀವೇನ್ರಮ್ಮ ನಿಮ್ಗೆ ಯಾರು ಇಷ್ಟೊಂದು ಪ್ರೀತಿ ಯಾವ ಸ್ವಾಮೀಜಿರಲ್ಲ, ಏನಂಗ ಆಡ್ತೀರಿ? ಮಗಳು ಸೀರಿಯಸ್ ಇಲ್ಲೇನು ಇಲ್ಲೇನು ನಾವು ಸ್ವಾಮಿಯನ್ನ ಬರ ಅಲ್ಲಮ್ಮ, ಯಾವನ ಸ್ವಾಮೀಜಿ ಮನೆ ಹಿಂಗ್ ಡ್ಯಾನ್ಸ್ ಹೊಡಿತಾನೆ ಫಾರಿನಿಂದ ಬಂದು, ಅವ್ನಿಗೆ ಹೋಗಿ ಓ ಅಂತ ಹೇಳ್ತೀರಾ, ಬುಲೋಟ ಬರ್ತಾನೆ ಅಂತೀರ, ಅವ್ನು ತಿಂಗಳು ಸರಿ ಬರ್ತಾನೆ ಟ್ರಿಪ್ ಹೊಡ್ಕೊಂಡು. ಅವ್ನು ನೋಡಿ ನಾವಿಲ್ಲಿ ಡ್ಯಾನ್ಸ್ ಹೊಡಿ ತಿನ್ನಕ್ಕೆ ಅನ್ನಿಲ್ಲ, ತಿನ್ನದೇ ಇಲ್ಲ ಕಣಮ್ಮ ನಾನು. ಒಂದ್ಸರಿ ತಿಂದ್ರೆ ಮುಗೀತು, ಮಂತ್ರ ಹಾಕಂಗಿಲ್ಲ ನಾನು, ಗೊತ್ತಿದೆ ನಿಮ್ಗೆ. ದಿನಕ್ಕೆ ಒಂದೇ ಊಟ. ನೀವೆಲ್ಲ ಏನ್ ಜನಗಳಪ್ಪ ನೀವೆಲ್ಲ? ಅಲ್ಲ, ಈ ತರ ಮಾಡೋ ಸ್ವಾಮೀಜಿ ಯಾರು ಸಿಗ್ತಾರೆ ನಮ್ಮ ಪ್ರಪಂಚ? ಸಿಗ್ತಾರೆ ಅಂತ ಯಾರ ಈ ತರ? ಹಾ, ಒಬ್ಬ ಹಿಂಗೆ ಸಿಕ್ಬಿಟ್ಟು ಯಾವ ಇದು ಲಕ್ಷ ಬಿಲ್ ಮಾಡ್ತಾರೆ. ನೀನು ತಾಯಿ ಮಗನಪ್ಪ ನೋಡಿ, ಯಾರು ಮಾಡೋರು ನೆನಪಿಕೊಳ್ಳಿ. ಈ ತರ ಯಾರೋ ಈ ತರ ಬ್ರೈನ್ ಡೆಪ್ಸೈಡ್ ಆಗಿದ್ರೆ ನಾನು ನನ್ನ ದೇವರಲ್ಲ, ನಾವು ನದಿ ತೀರ್ಥ ಹಾಕಿ ಮಂತ್ರ ಕಟ್ಬಲ್ಲರು. ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಇದೆಲ್ಲ ತಲೆ ಒಳಗಿರೋ. ನಿನ್ನೆ ಮರ್ಬಿಟ್ಟಿದ್ದೆ ಮಮ್ಮಿ ನಾನು, ಯಾರ್ಯಾರು ಕೊಡ್ತೀವಿ ವೇಸ್ಟ್ ಆಗ್ಬಿಡೋದು. ಬಾಬಲ್ಲಿ
ಇನ್ನ ಕಂಕಣ ಬಲ ಆಗಿಲ್ಲ ಕಣ್ರಿ.
ಯಾರು ಅವನಿಗ? ನಿಂಗೊಂದು ಅಮ್ಮಗೊಂದು, ಅಮ್ಮಂಗೆ ಕೊಡಪ್ಪ ಸಮಯ ಹೆಂಚಿ ಕೊಡಂತ. ಬಾಪಟ್ಟಿಲ್ಲಿ
ಒಂಚೂರು ಕಾಲು ಇದು ಮಾಡ್ತಾನೆ ಇನ್ನೂ.
ಯಾವ ಊರು?
ನಮ್ಮದು ನ್ಯಾಮತಿ, ಹೊನ್ನಾಳಿ ನ್ಯಾಮತಿ.
ನ್ಯಾಮತಿ. ಫಸ್ಟಿಗೆ ಬರುವಾಗ ಏನ ಏನಾಯ್ತು?
ಒಬ್ಬ ಅಷ್ಟೇ ಬಂದಾಗ ಏನು ಮಾತಾಡ್ತಿದ್ರೆ ಹೇಳ್ತಿರ್ಲಿಲ್ಲ ಅವನು.
ಹಾ,
ಇವಾಗ ಹೆಂಗಿದೆ? ಎರಡು ಟೈಮ್ ಬಂದಾದ್ಮೇಲೆ ಎರಡು ಟೈಮ್ ಬಂದೋದ್ವಿ. ಅದಾದ್ಮೇಲೆ ಐದು ವರ್ಷ ಆದ್ಮೇಲೆ ನೆಕ್ಸ್ಟ್ ಬಂದಿದ್ದ ಅವನು.
ಹ್ಮ್ ಹ್ಮ್
ಮೂರನೇ ಟೈಮಿಗೆ ಬಂದಾಗ ಹೇಳ್ಕೊ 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 ಮಗಡಿ ಹೋಗಿದ್ದೆ, ಅದನ್ನು ತೀರ್ಸೋದ ಮಡ್ಲಕ್ಕಿ ಇದು
ಹ್ಮ್ ಈ ತಾಯಿ ಯಾರು? ತಾಯಿ ಯಾರು? ಹಾಂ, ಚೆನ್ನಾಗಿ ನಡ್ಕೊಳ್ಳಿ. ಬೈಯೋದು ಅಂತರ ಆಗ್ತೀನಿ ಅಂತಲ್ಲ, ಕೊಡ್ತೀನಂತೆ. ಅನ್ನಿ ಒಂದು ಅಂತ ದುಡ್ಡಿಸ್ಕೊಬೇಡ, ಒಬ್ರಿಗೆ ಒಂದು ಅಂತರ ಕೊಡಪ್ಪ ರೀ.
ನಾಲ್ಕನೇ ಟೈಮ್ ಬರ್ತಾರೆ ಅದು.
ತಮ್ಮ ನಾಲ್ಕು ಟೈಮ್ ಐದು ಟೈಮ್ ಅನ್ಬೇಡ, ಹುಷಾರು ಮಾಡ್ಕೊಂಡಿದ್ದೀರಲ್ಲ ನಿಮಗೆ.
ಹುಷಾರು ಮಾಡೋದು ಅದು ಅದಕ್ಕೆ ಅದಕ್ಕೆ ಬರ್ತಾರೆ.
ಯಾಕಂದ್ರೆ ಯಾರು ಹಾಸ್ಪಿಟಲ್ ಸುಮ್ಮನೆ ಹೋಗಲ್ಲ, ಸಿನಿಮಾ ಥಿಯೇಟರ್ ಸುಮ್ಮನೆ ಹೋಗಲ್ಲ, ಸೀರಿಯಲ್ ಸುಮ್ಮನೆ ನೋಡಲ್ಲ.
ಆಯ್ತು, ಹಾಸ್ಪಿಟ್ಲಿಗೆ ಎಲ್ಲ ತಕೋ ಎಲ್ಲ ತಕೋ ಹೋಗಿ ಬಂದೀನಿ ನಾನು. ಇದಕ್ಕೆ ಇಲ್ಲಿಗೂ ಬಂದೀನಿ ಅದು.
ಇಲ್ಲಿ
ಹೌದಾ?
ಹಾಂ, ಏ ಇಲ್ಲಿ ಬಂದಮೇಲೆ
ಬಂದ್ಮೇಲೆ ನಡೆಯಂಗಾಗಿರೋದು ಮಾತಾಡ್ತಿರೋದು.
ಒಂದ್ಸರಿ ಇಲ್ಲಿ ಬಂದ್ಮೇಲೆ ನಡೀತೆ ಮಾತಾಡುತ್ತೆ ಮಗು ಗ್ಲಾಸ್ ಹಾಕಿ ಒಂದು ಪಾಪಗೆ.
ಆಮೇಲೆ ಇವಾಗ
ಪುಣ್ಯಾತ್ಮರು ಯಾರು ಇಂಥ ಐವೈಕಳಿದ್ದೀರಿ, ನಿಮ್ಮ ಮಕ್ಕಳುಗಳನ್ನ ದಯವಿಟ್ಟು ನೀವು ನೀವು ಎಷ್ಟೇ ಕೊಡಿ, ನಿಮಗೆ ನೋಡಿ ಇಂಥ ಯಾರು ನೋಡ್ಕೊಳ್ಳಲ್ಲ ಇಂಥವ್ರನ್ನ, ಅವ್ರ ಅಪ್ಪ ಅಮ್ಮನ ಯಾರು ನೋಡ್ಕೊಳ್ಳಲ್ಲ, ಈ ತರ ಅಂಗವಿಕಲ ನೋಡ್ಕೊಳ್ಳಲ್ಲ, ಅವ್ರ ಮಕ್ಕಳಿಗೆ ಹಿಂಗೆ ಆಗ್ಬಿಡ್ಲಿ, ಅವ್ರಿಗೆ ಅಂತ ಮಕ್ಕಳಿಗೆ ಹುಟ್ಲಿ. ಯಾರ್ಯಾರು ಈ ತರ ತಾಯಿಯರು, ಒಂದೇ ತಾಯಿ ಅಲ್ಲ ತಂದೆ ತಾಯಿಯರನ್ನ ಬಿಟ್ಟು ತಂದೆ ತಾಯಿ ಬಿಟ್ಟು ರೋಡಾಗ ಹೋಗಿ ನೀವು ಏನೇ ಬಿಲ್ಡಪ್ ಪಡ್ಕೊಂಡು ಯಾವುದೇ ಗಂಡ ಯಾವುದೇ ಹೆಂಡತಿ ಬಿಲ್ಡಪ್ ಪಡೆದ್ರು, ನೀವು ಯಾವ ಲವರ್ ಸಿಕ್ಕಿರೋ ಅಷ್ಟೇ, ನಿಮ್ ನಿಮ್ಗೆ ನಿಮ್ಮ ಮಕ್ಕಳು ಹಿಂಗೆ ಬಿಟ್ಬಿಡ್ಲಿ. ಈ ತರ ಯಾವ ಅಯ್ಯನಿಸ್ತೀರಿ ತಾಯಿ ತಂದೆನ, ಅವ್ರಿಗೆ ಅಂತ ಮಕ್ಕಳು ಹುಟ್ಲಿ ಅಂತ ನನ್ನ ಆಸೆ. ಕರೆಕ್ಟಾ ಕರೆಕ್ಟ್ ಅಲ್ವಾ? ನೋಡಿ ತಾಯಿ ಎರಡು ವರ್ಷ ಕಣ್ಕಾಣಲ್ಲ ಅಂದ್ರೆ ಮಕ್ಕಳು ನೋಡಲ್ವಂತೆ, ಅವನು ಇವನು ಮದುವೆ ಆಗಿಲ್ವಂತೆ, ಅಕ್ಕ ತಂಗಿ ಅಕ್ಕ ತಮ್ಮ ಅಂತೆ. ಎಂತ ಬುದ್ಧಿವಂತರಿದ್ದೀರಿ ನೀವೆಲ್ಲ. ನಿಮ್ಮ ಮಕ್ಕಳು ಹಿಂಗೆ ಹುಟ್ಟದಲ್ರಿ, ಸರಿ ಆಯ್ತವಾಗ ಅಮ್ಮ ಇದು ತಗೋ, ತಲೆ ಕೆಡಿಸ್ಬೇಡ, ಹೊಸ್ಕೊಂಡ್ಸರಿ ಬಾ, ನಾನು ಕೊಡ್ತೀನಿ ಅಮ್ಮ. ಇದು ನೀವು ಹುಡ್ಕಮ್ಮ, ಇದು ನಿಮ್ಮ ಮನೆ ಫೋಟೋ ಅಮ್ಮ ಇದು. ನೀನೇನಬೇಕಮ್ಮ ಇವ್ರಿಗೆ? ನೀನ್ ನೋಡ್ಕೊಂತಿದ್ಯಮ್ಮ ನೀನು? ನಿಮ್ಮ ಮಕ್ಕಳು ನೋಡ್ಕೊಂತೀರಾ?
ಹ್ಞೂ, ನೋಡ್ಕಂತಾನೆ
ಇನ್ನೊಂದು ಸೀರೆ ಕೊಡಪ್ಪ, ಆ ತಾಯಿ ಕೊಟ್ಬಿಡ ಅಂತ
ನೋಡ್ಕೊಂತಾನ ಅವನು
ಕಳವ ತಂಗಿ, ಇದನ್ನ ನಿಮ್ಮ ಮನೆ ಫೋಟೋ ಇಟ್ಕೊ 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 ಇಟ್ಕೊ.
ಯಾಕವ್ವ?
ಮಗು ಇಟ್ಕೊಳಮ್ಮ ತಾಯಿ, ಮಕ್ಳು ಇಟ್ಕೊಳವ. ಅಯ್ಯೋ ನಿಮ್ಮ ಮಕ್ಳು ಇಟ್ಕೊಳ್ಳ. ಅವ್ರ ಅಮ್ಮ ಎಲ್ಲಿದ್ದಾರೆ? ಅವ್ರ ಅಮ್ಮ ಬರಲ್ಲ, ಯಾಕಂದ್ರೆ ಎಲ್ಲ ಎತ್ತೆತ್ತು ನಾಯಿ ಬಿಟ್ಟು ಬಿಟ್ಟಾಗೋದು, ರೋಡ ಬಿಟ್ಟಾಗ್ತಾನೆ ಬಿಟ್ಟು ಮಕ್ಕಳು ಹುಡ್ಕೋ. ಇದು ನಿಮ್ಗೆ ನಿಮ್ಮನಿಗಮ್ಮ ಇದು, ನಿಮ್ಮೊಂದು ಸೀರೆ ಕೊಡ್ತೀನಿ ಅಮ್ಮ. ಒಂದ್ ಸೀರೆ, ಒಂದು ದೇವ್ರ ಸೀರೆ, ಒಂದು ಚಿಕ್ಕ ಕೊಡಪ್ಪ ಬೇಗ. ನೀನು ಮಾಡವ ತಾಯಿ, ಇದು ನೋಡ್ಕೋ ಅಮ್ಮನ್ನ. ನೀವ್ ಯಾತ್ರ ಬಂದಿರಮ್ಮ?
ಬಸ್ಸಲ್ಲಿ ಬಂದಿದ್ದು ಇಲ್ಲ, ಆಟ ಆಟದಲ್ಲಿ ಬಂದು ನಮ್ಮ ಯಜಮಾನ್ರು.
ನೀವೇನಬೇಕಪ್ಪ? ಮಗ ನಿಮ್ಮ ಮೇಲೆ ಬಂದ್ರ ಗ್ರೇಟ್ ನೋಡ್ಕಪ್ಪ. ಈಗ ಕಾರ ಬಂದಿರಾ?
ಇಲ್ಲ, ಆಟ ಮಾಡ್ಕೊಂಬಂದು.
ಆಟ ಮಾಡ್ಕೊ.
ಹತ್ತು ಕೆಜಿ ಅಕ್ಕಿ ಚೀಲವನ ಒಂದ್ ಜಾಸ್ತಿ ಚೀಲ ಕೊಡಿಲ್ಲ. ಹತ್ತು ಕೆಜಿ ಅಕ್ಕಿ ಚೀಲ ಅಕ್ಕಿ ಕೊಡೋಣ ಬೇಡ ಅವರಿಗೆ. ಹತ್ತತ್ತು ಕೆಜಿ ಚೀಲ ಇಲ್ಲಿ ಕೊಡಪ್ಪಿಲ್ಲ. ತಗೊಂಡೋಗಾರ ತಗೊಂಡೋಗ್ಬಿಡ್ಲಿ ಅಲ್ವಾ? ಬಡವರಿಗೆ ಹಂಚಿಬಿಟ್ರೆ ನಮಗೆ ಪುಣ್ಯ ಬರುತ್ತೆ. ಹವಾ ಚಿಕ್ಕ ಕೊಡಪ್ಪಲ್ಲಿ ಅಮ್ಮ ತಗೊಮ್ಮ ಬಾಮಲ್ಲಿ. ಎಲ್ಲಾರ ಹೋದ್ರೆ ರಜೆ ಮಾಡ್ಬೇಡ, ಬೇಸ್ಕೊಂಡು ಬೇಜಾರ ಬೇಡ. ಬಂಗಾರದ ಒಳ್ಳೆ ನಂಗೆ ಕೊಡ್ತಿರ್ಲ ಅವನಿಗೆ ಕಳ್ಳಿ ದುಡ್ಡು ಒಳ್ಳೆ ಕೊಡೋದು. ಏ ಬೈಕ್ ಅಂತ ಬೈಕ್ ಅಂತ ಇದೆಯಾ? ಹಿಂಗೆ ಲೋಕಣ್ಣ
ಅವರೇ ನಮ್ಮನ್ನ
ಲೋಕೇಶ್ ಅಂತ,
ಎಲ್ಲಿ ಎಲ್ಲಿದೆ ಲೋಕಣ್ಣ?
ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ,
ಲೋಕಣ್ಣ ಯಾರು ಬನ್ನಿ?
ಲೋಕೇಶು ಅಸ್ಲಿಪುರ ಅಂತ.
ಲೋಕೇಶ್ ಅಸ್ತಿಪುರ ಲೋಕೇಶ್ ಬನ್ನಿ ಯಾರು? ಏ ಬಾಮ ಇಲ್ಲಿ.
ಪೂಜೆ ಮಾಡ್ಸಕ್ ಹೋಗಿದ್ದೆ.
ಇನ್ನೊಂದು ಇನ್ನೊಂದು ಸೀರೆ ಕೊಡಪ್ಪ ಇಲ್ಲಿ ತಮ್ಮಗೊಂದು. ಅಸ್ತಿಪುರ ಲೋಕೇಶ್ ಬಾಮಲ್ಲಿ ಸೊ ಜಾಗ ಬಿಡಪ್ಪ ಇಲ್ಲಿ. ಇನ್ನೆಲ್ಲ ಕಡೆ ಮನೆ ಆಡ್ರ.
ಅವರೇ ನಮ್ಗೆ ಇಲ್ಲಿವರೆಗೂ ಬರೋಕೆ ಸಹಾಯ ಮಾಡಿ.
ಲೋಕ ಏನ್ ಮಾಡ್ತಿ ಕೆಲಸ? ಲೋಕ ಏನ್ ಕೆಲಸ ಮಾಡ್ತಿ? ಮಾರ್ಕೆಟಿಂಗ್. I love you ಕಣ ಲೋಕಿ. ಹಾ ಹಾ ಬರ್ಬೇಕಾದ್ರೆ ಸಹಾಯ ಮಾಡಕ್ಕೆ ಪದವಿನೇ ಬೇಕಿಲ್ಲ, ದುಡ್ಡೇ ಬೇಕಿಲ್ಲ. ಲೋಕೇಶ್ ಅಂತ ಒಂದ್ಸರಿ ಕಾಸು ಹಾಕ್ಬಿಡೋಣಂತೆ. ಲೋಕಿ, ಇದು ನಿಮ್ ತಾಯಿ ಕೊಟ್ಬಿಡೋದು ನನ್ನ ಕಡೆಯಿಂದ ತಮ್ಮ. ಇದು ಇದು ನಿಮ್ಮ ಅಮ್ಮ ಇದಾರಲ್ಲ, ಇದು ನಿಮ್ಮ ಅಮ್ಮಗೆ ಅಮ್ಮ ಇಲ್ವಾ? ಎಂಟಿ ಇದಾರಪ್ಪ
ಹೆಂಡ್ತಿನಿಲ್ಲ, ಇನ್ನೂ ಮದುವೆ ಆಗಿಲ್ಲ.
ಅಮ್ಮ ಇಟ್ಕೊಂಡಿರು, ನಿನಗೆ ಮುತ್ತಂತ ಎಂಟಿ ಬತ್ತಳೆ.
ಅಕ್ಕ ಇದ್ದಾರೆ.
ಅಕ್ಕ ಅಕ್ಕ ಸಾಕಿದಳ ಸಾಕಿದಳ ಹಂಗಾರೆ ಅಕ್ಕನ್ ಕೊಡು, ಆಮೇಲೆ ಎಂಟಿ ಕೊಡ್ತೀನಂತೆ. ಮುತ್ತಂತ ಎಂಟಿ ಸಿಗ್ಲಿ ತಮ್ಮ ನಿನಗೆ. ನಾಲ್ಕು ಜನ ನಾಲ್ಕು ಜನ ಬಾಳ್ಸಂತ ಎಂಟಿ ಸಿಗ್ಲಿ. ಕರೆಕ್ಟ್ ಕರೆಕ್ಟ್ ಅಲ್ವಾ? ಈ ತಮ್ಮ ಒಂದ್ಸರಿ ಕ್ಲಾಸ್ ಹಾಕ್ಬಿಡೋಣಂತೆ. ಈ ತರ ಕೆಲಸ ಮಾಡೋಕಂದ್ರೆ ನಂಗೆ ಇಷ್ಟ. ಮನೆ ಮಗ ಮಲ್ಗೇನೆ ಕುಡ್ದಾನೆ ಅಂದ್ರೆ ಕಷ್ಟ, ಕಂಡುಬಿಟ್ರೆ ಕಷ್ಟ.
ಹೌದು ಸ್ವಾಮಿ, ಕಷ್ಟಂದಾಗೆ ಜನ ತಿಂತಾರೆ.
ನಾನೇನ್ರ ರಾಜಕೀಯದಾಗ ಗೆದ್ರೆ ಫಸ್ಟ್ ಹೊಡೆಯೋದೇ ಯಾರಿಗ್ ಗೊತ್ತಾ? ಫಸ್ಟ್ ನಾನು ರೂಲ್ಸ್ ತರೋದು ಹೆಂಗ್ ಗೊತ್ತಾ? ನಾನೇನೋ ಚೀಫ್, ನಾನೇ ಪ್ರೈಮ್ ಮಿನಿಸ್ಟರ್ ಫಸ್ಟ್ ತರೋದು ಹೆಂಗ್ ಗೊತ್ತಾ? ಯಾರ್ಯಾರು ಮಕ್ಳು ಸಾಕಲ್ಲ, ಅಪ್ಪ ಅಮ್ಮನ್ನ ಸಾಕಲ್ಲ ಮಕ್ಕಳು ನೋಡ್ಬೋದು. ನಾನು ಜನ ಬೇಗ ಹೋಗ್ಬಿಡ್ತಾರೆ.
ಸ್ವಾಮಿ, ನನಗೆ ಸಣ್ಣದ್ರಿಂದಲೂ ಪಿಡಿಸ್ಬರ್ತೈತೆ ಅದು.
ತಮ್ಮನು ತಮ್ಮನು ಓಲಕ್ಕೆ ಅಂತೀನಿ ತಮ್ಮನು
ಇಲ್ಲ ಸ್ವಾಮಿ, ನಮ್ಮ
ತಮ್ಮ ತಾಯಿ ನನಗೆ ಹಾಕ್ತಾಳಲ್ಲಿ ಅವಳು ಸ್ವಂತ ಮಣ್ಣು ಹಾಲು ಬೇಯಿಸಿರ್ತಾರೆ, ರೊಕ್ಕ ಮತ್ತೆ ಕಣ್ಣು ಕಾಣುತ್ತೆ. ಹೆಸರು ಕಾಳು ಕಡಲೆಕಾಳುಗಳು ತಾಲಿ ಹೆಸರು ಉತ್ತಮ ಮಣ್ಣು ಉತ್ತಮ ಪೂಜೆ ಮಾಡು, ನೀನು ಮತ್ತೆ ಕಣ್ಣು ಕಾಣುತ್ತೆ.
ಕಿರಣ್ ಎಲ್ಲಿ? ಕಿರಣ್ ಏನಾದ್ರು ಕೇಳ್ತೀಯಾ?
ನಿನ್ ಗಂಡ ನೀನ್ ಸಾಕುವ ಶಕ್ತಿ ನಿಂಗೆ ಬಂದೇ ಸರಿಯಪ್ಪ, ನಿನ್ ಗಂಡ ನೀನ್ ಸಾಕುವ ಶಕ್ತಿ ನಿಂಗೆ ಬಂದೇ ಬರುತ್ತೆ.
ಒಂದ್ ಎರಡು ಅಂತರ ತರಕವ.
ಅದ ಒಂಚೂರು ನೋಡಿ, ಈ ತರ ಯಾರು ಕಣ್ ಕಂಡಿಲ್ಲ ಅಂದ್ರೆ ಕೇಳ್ತಾರೆ, ಕಣ್ಣು ಪರೆ ಬಿದ್ದಿದ್ರೆ ಪರೆ ತಕ್ಷಣ ಇದು ಪರೆದು ಇಟ್ಕೊಂಡು ಬೀಳ್ತಾರೆ ಅಮ್ಮ ಬಾರೋ ಯಪ್ಪ ಅಂತ. ಇದು ನೋಡಿ, ಇದರ ಸುಮ್ ಸುಮ್ಮನೆ ಯಾರು ಬೇಕಾ ಮಾಟ ಮಾಡಿಸ್ಬಿಡಪ್ಪ ಹಿಂಗೆ ಬಿದ್ದೋಗ್ಬಿಡ್ತಾರೆ. ನೋಡಿ, ಇದನ್ನ ಏನ್ ಮಾಡ್ತೀರಾ ಅಂದ್ರೆ ತುಂಬಾ ಪರೆ ಆಗಿದ್ರೆ ನಾಯಿ ತುಳಸಿ ಬೀಜ ಬರುತ್ತೆ ನೋಡಿದಿರಲ್ಲ. ನಾಯಿ ತುಳಸಿ ಬೀಜ ಗೊತ್ತಿಲ್ಲ ಅಂದ್ರೆ ಅಂಗಡಿ ಇರುತ್ತೆ. ಈಗ ಯಾರು ಗೊತ್ತಿಲ್ಲ, ಯಾಕಂದ್ರೆ ಯಾರು ಹೊಲಕ್ಕೆ ಹೋಗಲ್ಲ, ಎಲ್ಲ ಬರೇ ಇದೆಲ್ಲ ಕಳೆ ಕೆಳಗೆ ಹೋಗಲ್ಲ ಯಾರು ಈಗ ಗಾರ್ಮೆಂಟ್ಸು ಮತ್ತೆ ಆಮೇಲೆ ಇವು ಮೇಕಪ್. ನೀನೆಲ್ಲ ಅಪರೂಪ ಕಮ್ಮಿ ಕುಡಿಬೇಕಾದ್ರೆ ಹಿಂಗ್ ಕುಡ್ಕೊಂಡು ಬೀಳ್ತೀಯಲ್ಲ. ಸರಿ ಆತ ಈಗ? ಸರಿ ಆತಾ?
ಸ್ವಲ್ಪ ಹಗುರಾತು.
ಅಗರಾತ? ನಾನು ಕಾಣ್ತೀನಿ ನೋಡೋಣ ಸರಿ, ಬೆಳ್ಳಗಿದ್ದೀನಿ, ಸ್ಮಾರ್ಟ್ ಆಗಿದ್ದೀನಿ ನಾನು ಕಾಣ್ತೇನೆ, ಸ್ವಲ್ಪ ಕಾಣ್ತಾ ಇಲ್ವಾ? ಈಗ ಹೊಟ್ಟೆ ಕಿತ್ತೀನಿ, ಬೆಳಗಿದ್ದೀನಿ ನಾನು ಅಂತ. ಹಾಂ, ಪರೆ ತುಂಬ ತುಂಬಿತಿ, ಪರೆ ತೆಗ್ಸಿ ಸಾಕು, ಏನಾಗಲ್ಲ. ಕಣ್ಣಿ ಪರೆ ತೆಗ್ಸಿ ಹುಷಾರು ಮಾಡಿದ್ದೀನಿ ಅಂತ
ಸ್ವಾಮಿ ಮಂತ್ರ ಕೊಡ್ಬೇಕು
ಅಲ್ಲಿ ಕೊಡ್ತಾರೆ ಅಂದ್ರೆ ಅಲ್ಲಿ ಕೊಡ್ತಾರೆ,
ಇಲ್ಲ, ನೀವು ಮುಟ್ಟಿ ಒಂದು ಎಂಬತ್ತೈದು.
ಅಲ್ಲಿ ಕೊಡ್ತಾರೆ. ಅವ್ರಿಗೆ ಮನೆಗಿರೆಗಳು ಅಂತರ ಕೊಡಲ್ಲ, ಮನೆಗಿರೋ ಅಂತರ ಎಲ್ಲ ಜನ ಆಗ್ಬಿಟ್ಟ ಮನೆ ಮಗನೇ ಅಂತರ ಕೊಡಿ, ಮನೆಗೆ ಅಂತರ ಕೊಡಿ, ಎಲ್ಲ ಶುರು ಆಯ್ತು. ಈಗ ಬಚ್ಚಾರ ಕೊಡ್ತಿದ್ವಿ, ಯಾರಿಗೋ ಇದ್ದಾರೆ ಅಂತಕ್ಕಂಥವ್ರಿಗೆ ಮಾಡ್ತಿದ್ವಿ, ಸ್ಕೂಲ್ ಫೀಸ್ ಕೊಡ್ತಿದ್ವಿ, ಅಲ್ಲೂ ಶುರು ಆಯ್ತು ಜಾಸ್ತಿ ಕೊಡಿ ಅಂತ. ಮೋಲ್ಡ್ ಮನೆ ಕಟ್ತೀವಿ, ಸಹಾಯ ಮಾಡಿದ್ದು ಒಬ್ಳು ಬಂದ್ಲು, ಜಗಳ ಮಾಡ್ಕೊಂಡು ಹೋಗ್ತಾಳೆ. ಹಂಗಾಗಿ ಸಹಾಯ ಮಾಡೋದು ನಿಲ್ಸ್ಬಿಟ್ಟಿದ್ವಿ ಈಗ. ನೋಡಿ, ನೀವು ಒಬ್ಬ ಕೊಟ್ಟು ನಾವು ಫೋಟೋ ಕೊಡಿ ಅಂತಾನೆ, ಫ್ರೀಯಾಗಿ ಕೊಡ್ತಾ ಗೊತ್ತಾಗ್ಬಿಟ್ಟಿದೆ ಎಲ್ಲರಿಗೂ. ಆಯ್ತು ಅಣ್ಣ, ಏ ಒಂದೇ ಇರೋದೇನಾ? ಒಂದೇ ಒಂದೇ ಇರೋದು, ಇನ್ನೊಂದು ಕೊಡಪ್ಪ ಅಮ್ಮ. ಈಗ ಬನ್ನಿ, ಇದು ಇವ್ರಿಗೆ ನಿನಗಲ್ಲ ಮನೆಯಳ ತಗೊಳ್ಳೋದಿ ಮತ್ತೆ ಕುಟ್ಟೆ ನಂಗೆ ನಿನ್ನ ತಗೋ. ಇನ್ನೊಂದು ನಿಂಗೊಂದು ಕೊಡ್ತೀನಿ. ನೀನು ನೀವು ಬಡ್ರ ಸಾವುಕಾರ ಏನ್ ಕೆಲಸ ಮಾಡ್ತೀವ? ಪೇಂಟ್. ಮತ್ತೆ ಬಡವ ಅಂತ ಪೇಂಟಿಗೆ ಎರಡು ಸಲ ಕೇಳ್ತೀವ ನಿನ್ನ ಪೇಂಟ್ ಅಲ್ವಾ? ಕೂಲಿ ಮಾಡ್ರೆ ಶ್ರೀಮಂತರು, ನಾಲ್ಕೆ ಬಡ್ಡಿ ಸೀರೆ ಕೊಟ್ಟಿ ಬಿಡು, ಬರ ಹೋನ.
ನಮ್ಮಮ್ಮ ನಮ್ಮ ಅಜ್ಜಿ ತೀರ್ಕೊಂಡ್ರೆ ತೀರ್ಕೊಂಡ್ಮೇಲೆ ಸುಮಾರು ಫುಲ್ ಕಷ್ಟ ಬಂದ್ಬಿಡುತ್ತೆ. ಸೊ ಹಂಗಾಗಿ ನಾವು ತೋರ್ಸೋಕ್ಕಾಗ್ತಿದ್ದಿಲ್ಲ. ನಮ್ಮಪ್ಪ ಕಂಪ್ನಿಲಿ ಇದ್ರು. ಕಂಪ್ನಿಲಿಂದ ಅಲ್ಲಿಂದ ನಾವೇನು ಮಾಡ್ಕೊಂಡು ಕಂಪ್ನಿ ಸಹಾಯ ಮಾಡ್ಕೊಂಡು ನಾವು ಹೋಗ್ತಿದ್ವಿ.
ಹ್ಮ್
ಅಪ್ಪ ಒಬ್ಬರೇ ದುಡಿಯೋದಲ್ಲ, ನಾವು ಆರು ಮಂದಿ ಇದೀವಿ, ನಾವು ಒಬ್ಬರೇ ನೋಡ್ಕೋಬೇಕು, ನಾವೇನು ಓದ್ತಿದ್ವಿ.
ಹ್ಮ್ ಹ್ಮ್
ಆ ಟೈಮಲ್ಲಿ ನಮ್ಮಮ್ಮ ತುಂಬ ಹುಷಾರಿರ್ತಿದ್ದಿಲ್ಲ.
ಇವ್ ತಾಯಿ. ಹ್ಮ್
ಹಾಂ, ತಾಯಿ, ನಮ್ಮ ತಾಯಿ. ಅವಾಗ ಏನಾಗ್ತಿತ್ತಂದ್ರೆ ಪ್ರತಿ ಸರಿನೂ ನಾವು ಹೋದಾಗೆಲ್ಲ ದುಡ್ಡು ತುಂಬ ಖರ್ಚಾಗಿರುತ್ತೆ. ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ತಿದ್ವಿ, ಹಾರ್ಟ್ ಪ್ರಾಬ್ಲಮ್ ಆಗಿತ್ತು.
ಹ್ಮ್
ಆಮೇಲೆ ಅದರಲ್ಲಿ ಫಿಟ್ಸ್ ಕೂಡ ಬರ್ತಿತ್ತು.
ಹೇಳಿ ಸರ್.
ಬ ಚಾನ್ಸಸ್ ತುಂಬ ಕಮ್ಮಿ ಇತ್ತು ಬದುಕುಳಿಯೋದೆ.
ಹ್ಮ್
ನಮ್ಮಪ್ಪ ಆಗಿರೋಕ್ಕೋಸ್ಕರ ಎಲ್ಲೆಲ್ಲ ಬೆಂಗಳೂರು ಎಲ್ಲ ಕಡೆ ತಿರುಗಾಡಿದ್ರು, ಎಲ್ಲ ಮಾಡಿದ್ರು, ತುಂಬ ನೋಡ್ಕೊಂಡ್ರು. ಆಮೇಲೆ ಏನಾಯ್ತು ಅಂದರೆ ನಾವು ಅಪ್ಪ ಒಬ್ಬರೇ ಅಲ್ಲಿ ದುಡಿಯೋದು, ನಾನು ಓದಾಕತ್ತಿದ್ದೆ, ಪ್ರೈವೇಟ್ ಕಾಲೇಜ್ ಬೇರೆ ಹೋಗ್ತಿದ್ದೆ. ಮಂತ್ಲಿ ಮಂತ್ಲಿ ಹೋಗಾಗ್ತಿದ್ದಿಲ್ಲ. ಅದಕ್ಕೆ ಒಂದ್ಸರಿ ಹಿಂಗೆ ನಮ್ಮಪ್ಪ ಕಂಪ್ನಿಲಿ ಹೋಗ್ಬೇಕಾದ್ರೆ ಒಬ್ರು ಯಾರು ಹೇಳಿದ್ರು, ಹಿಂಗೆ ಹೋಗ್ಬರ್ರಿ ಹಿಂಗೆ ಐತೆ ಅಂತಂದು. ಅಲ್ಲಿ ಅಲ್ಲಿ ಹೋದ್ಕಂತ ಒಂದ್ಸರಿ ಶಾಂತಿಯಿಂದ ಹೋಗ್ಬರ್ರಿ, ನಿಮ್ಮ ಮನಸ್ತಾನ ನಿಮ್ಮ ಮನಸ್ಸಿಗೆ ಒಂದು ಸ್ವಲ್ಪ ಖುಷಿ ಸಿಗಲಿ ಅಂತೇಳಿ ಅಲ್ಲಿ ಇಲ್ಲಿಗೆ ಬಂದ್ಮೇಲೆ ನಾವು ಒಂದು ಈಗ ಮಂತ್ಲಿ ಮಂತ್ಲಿ ಏನು ಹೋಗ್ಬೇಕಿತ್ತಲ್ಲ, ಮಂತ್ಲಿ ಮಂತ್ಲಿ ಹೋದ್ರೆ ಮಿನಿಮಮ್ ಒಂದು ಟ್ವೆಂಟಿ ತೌಸಂಡ್ ಹೋಗಿತ್ತು ನಮ್ಮದು.
ಹ್ಞೂ
ಮಂತ್ಲಿ ಟ್ವೆಂಟಿ ತೌಸಂಡ್ ತಗೊಂಡು ಹೋಗ್ಲೇಬೇಕು ಫಿಕ್ಸ್ ಅದು ನಮ್ಮದು.
ಹ್ಞೂ
ಅದು ಮೂರು ದಿನ ಇಲ್ಲ ಐದು ದಿನ ಅಲ್ಲೇ ಇರಬೇಕಾಗಿತ್ತು.
ಹ್ಞೂ
ಈಗ ಒಂದು ತಿಂಗಳಾಯ್ತಲ್ಲ ನಾವು ಹೋಗೋದು ಬಿಟ್ಬಿಟ್ಟು ಮೂರು ತಿಂಗಳ ಇಲ್ಲಿ ಬರಕತ್ತಿದ್ವಿ, ಅವಾಗಿಂದ ಹೋಗಿಲ್ಲ ಅಲ್ಲಿಗೆ.
ಹಾಂ ಇವ್ ತಾಯಿ ಚೆನ್ನಾಗಿದ್ದಾರೆ.
ಹಾಂ.
ಇನ್ನು ಆ ತಾಯಿ ಬರ ಮೇಲೆ ಮುಡಿಗೆರೆ ಬಾ ಮೇಲೆ, ಏ ಚಿಕ್ಕಮ್ಮ ಬಾ ಮೇಲೆ, ಚಿಕ್ಕಮ್ಮ ಬಾ ಮೇಲೆ.
ಕೊಡು ಕೊಡು ಸ್ವಲ್ಪ ಅಂತರ ಮುಟ್ಟಿ ಕೊಡು.
ಇನ್ನು ನೋಡಿ, ಇನ್ನೊಂದು ಕೆಲಸ ಬಿಡು. ಈ ತಂಗಿ ಬಾ ಮೇಲೆ, ಈ ತಂಗಿ ಬಾ ಮೇಲೆ. ಒಬ್ಬ ಹುಷ ಅವ್ರು ಸುಸ್ತಾಗುತ್ತಲ್ಲ ಈಗ
ಸುಸ್ತಾಗ್ತಾ ಇಲ್ಲ.
ಓಡಾಡ್ತೇವೆ ನೋಡಿ. ಇದು ನಮ್ಮ ಪವರ್ ಅಲ್ಲ, ನಿಮ್ಮ ನಂಬಿಕೆ ಪವರ್. ನೀವು ನಂಬಬೇಕು. ಬಂದವರು ಇಂಪಾರ್ಟೆಂಟ್ ಅಲ್ಲ. ನಾನು ಫೋಟೋ ಮಾರೋದು ಅಂತರ ಮಾರೋದು ದುಡ್ಡುಗೋಸ್ಕರ ಅಲ್ಲ ನೋಡಿ, ತಮ್ಮ ಅರ್ಧೋಗಲ್ಲ. ದಾರ ಹಾಕೋದು ಯಾಕೆ ಗೊತ್ತಾ? ವರ್ಷಗಟ್ಟಲೆ ನೀವು ಕೊಡೋ ನೂರು ರೂಪಾಯಿಗೆ ನೂರು ರೂಪಾಯಿ ಅಂತ ಜಾಸ್ತಿನೇ, ಅದ್ರೊಳಗಿರೋದು ಪವರ್ ಜಾಸ್ತಿ. ಅದು ಖರ್ಚು ಅಷ್ಟೇ ಇದೆ. ಪಂಚರೋಧ ಅಂತರ ಅದು ಮಾಮೂಲಿ ಅಂತಾರಲ್ಲ. ಹಾಕಿದಂತ್ರ ಮೈ ಮೇಲೆ ಇದ್ದರೆ ಅವ್ರ ಕಷ್ಟ ಇರಲಿ ಅಂತ ಗಡಿಯಾರ ಟೈಮ್ ಫೋಟೋ ಇಡೋದು ಯಾಕೆ ಗೊತ್ತಾ? ಯಾವುದೇ ಕೆಲಸ ಒಳಗೆ ಬರುತ್ತೆ, ಯಾವುದು ಅಂತ ನಿಂಗೆ ಗೊತ್ತಿರುತ್ತಾ? ಅದಕ್ಕೆ ಕಾಯ್ತಾ ಆತಲ್ಲ ಅಲ್ಲಿ ತೇರ್ತಾ ಪವರ್ ಅಂತ ಮಾಡು. ನಿಂಬೆಹಣ್ಣು ಕೊಡು, ಹುಷಾರಾಗುತ್ತೆ ಅಮ್ಮನ. ಅಪ್ಪ ಅಮಾಸೆ ಕರ್ಕೊಂಬಂದು ಒಂದು ತಡೆ ಬಿಡ್ಸ್ಕೊಂಡು ಒಬ್ರು ನೆಮ್ಮದಿ ಪೂಜೆ ಮಾಡ್ಕೆ ವರ್ಷಕೊಂಡ್ರೆ ಬಣ್ಣಕಾಯಿ ಮಾಡಿಸ್ಕ ಆಯ್ತಾ? ಮತ್ತೆ ವರ್ಲ್ಡ್ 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 world.
ಸ್ವಲ್ಪ ಇದು ಮುಟ್ಟು ಕೊಡ್ರಿ.